ಸರ್, ರಂಗನಾಯಕಿ ಆದ ಮೇಲೆ ಒಂದು 20 ತಿಂಗಳು ಪುಟ್ಟಣ್ಣವರು ಖಾಲಿ ಕೂತಿದ್ರು ಅಂತ ಒಂದು ನಂಬಿಕೆ ಇತಿಹಾಸದಲ್ಲಿ ದಾಖಲಾಗಿದೆ. ಇದು ಎಷ್ಟು ನಿಜ ಸರ್ ಇದು?
ಅಲ್ಲ, ಖಾಲಿ ಕೂರೋದಂದರೆ ಏನೂ ಮಾಡದೆ ಕೂತ್ಕೊಳ್ಳೋದು ಖಾಲಿ ಕೂರೋದು ಅಂತ ಆಗುತ್ತೆ. ರಂಗನಾಯಕಿ ನಿರೀಕ್ಷೆ ಮಟ್ಟದಲ್ಲಿ ಅದು ಸಕ್ಸಸ್ ಆಗಲಿಲ್ಲ ಅನ್ನೋಂಥದ್ದು ಅಪಪ್ರಚಾರ ಆಯಿತು ಜಾಸ್ತಿ.
ಹ್ಞೂ ಹ್ಞೂ
ಅಫ್ಕೋರ್ಸ್ ಅದು ನಿರೀಕ್ಷೆ ಪ್ರಮಾಣದಲ್ಲಿ ಓಡಲಿಲ್ಲ ಅದು.
ಹ್ಞೂ
ಬಟ್ ಪ್ರಚಾರದಲ್ಲಿ ಯಾವ ಥರ ಆಗೋಯ್ತು ಅಂದರೆ ರಂಗನಾಯಕಿ ಸೂಪರ್ ಡೂಪರ್ ಫ್ಲಾಪ್ ಅನ್ನೋ ಥರ ಆಗೋಯ್ತು. ಅದು ಹಂಗಲ್ಲ ಅದು ಆ್ಯಕ್ಚುಲಿ.
ಹ್ಞೂ
ಅದು ಆಮೇಲೆ ಸಿನಿಮಾ ಆಯಿತು, 85 ದಿವಸ ಆದಮೇಲೂ 100 ಡೇಸ್ ಹೋಗೋಂಥ ಸಿನಿಮಾನೇ ಹೋಗ್ತಾ ಇತ್ತು ಅದು 100 ಡೇಸು.
ಹ್ಞೂ
ಬಟ್ ಬೇರೆ ಬೇರೆ ಕಾರಣಕ್ಕೆ ಬೇರೆ ಬೇರೆ ಸಿನಿಮಾಗಳು ಬರೋ ಒತ್ತಡದಲ್ಲಿ ಥಿಯೇಟ್ರ್ನವರು ಕೂಡ ಅವಾಗ ಏನಾಗುತ್ತೆ, ಒಂದು ಸಿನಿಮಾ ರಿಲೀಸ್ ಆದಾಗ ಹೌಸ್ಫುಲ್ ಆದರೆ ಥಿಯೇಟ್ರ್ನವ್ರಿಗೆ ಜಾಸ್ತಿ ದುಡ್ಡು ಬರುತ್ತೆ, ಜಾಸ್ತಿ ಸೆಸ್ ಬರುತ್ತೆ.
ಹ್ಞೂ
ಸೊ ಅರ್ಧ ಖಾಲಿ 30% ಓಡೋ ಸಿನಿಮಾ ಹಾಕಿದ್ರೆ ಅವ್ರಿಗೆ 30% ಸಿನಿಮಾ ಆ ಕೆಪಾಸಿಟಿಗೆ ಅಷ್ಟೇ ಆ ಸೆಸ್ ಸರ್ವಿಸ್ ಚಾರ್ಜ್ ಬರುತ್ತೆ.
ಬರುತ್ತೆ ಬರುತ್ತೆ. ಹಾಂ.
ಸೊ ಥಿಯೇಟ್ರವರು ಹಾಗಾಗಿ ಸಿನಿಮಾಗಳನ್ನ ಚೇಂಜ್ ಮಾಡ್ತಾರೆ. ಅದು ಆ ಥರದ್ದು ಬೇರೆ ಬೇರೆ ಕಾರಣಕ್ಕೆ ಹೊಸ ಸಿನಿಮಾಗಳಿಗೆ ಜಾಗ ಕೊಡಬೇಕು ಅನ್ನೋ ಕಾರಣಕ್ಕೆ ಅದನ್ನ ತೆಗೆದ್ರೆ ಅದು, ಇಲ್ಲಾಂದರೆ ಅದು 100 ಡೇಸು ಹೋಗ್ತಾ ಇತ್ತು ಆ ಸಿನಿಮಾ ಅದು.
ಹ್ಞೂ ಕೊಡ್ತೀವಿ. ಹ್ಞೂ
ಬಟ್ ಆಮೇಲೆ ಖಾಲಿ ಕೂತಿದ್ರು ಅಂತ ಅಲ್ಲ, ಅದು ಅವ್ರದ್ದು ಪರ್ಸನಲ್ ಬೇರೆ ಬೇರೆ ಕಾರಣಕ್ಕೆ ಅವರೊಬ್ಬರೇ ಇರಬೇಕಾಗಿ ಬಂತು ಪುಟ್ಟಣ್ಣವರು.
ಹ್ಞೂ
ಆವಾಗ ಒಂದು ಆಫೀಸ್ ಮಾಡಿದ್ವಿ ಅಲ್ಲಿ ಜಯನಗರ 7th ಬ್ಲಾಕಲ್ಲಿ, 8th ಬ್ಲಾಕಲ್ಲಿ ಮಾಡಿ ಅದಕ್ಕೊಂದು ಹೆಡ್ಡನ ಹಟ್ಟಿ ಅಂತ ಹೆಸರಿಟ್ಟರು ಅವರು, ಪುಟ್ಟಣ್ಣವರು.
ಹ್ಞೂ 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 ಹ್ಞೂ
ಹೆಡ್ಡನಹಟ್ಟಿ ಬೇಡ ಅಂತ ನಾವೆಲ್ಲ ಹೇಳಿದ್ವಿ, ಸರ್ ಎದ್ದು ನೋಡೋಕ್ಕೆ ವಿಚಾರ ಇರಲಿ ಬಿಡೋ, ಹೆಡ್ಡ ತಾನೇ ನಾನು, ಹೆಡ್ಡನಹಟ್ಟಿ ಅಂತಲೇ ಇರಲಿ ಅಂತ.
ಏನು? ಹ್ಞೂ ಹ್ಞೂ ಸರಿ ಸರಿ ಸರಿ.
ಅದು ಬೋರ್ಡೇ ಬರ್ಸಾಕ್ಬಿಟ್ವಿ ಅದು ಆಫೀಸಲ್ಲಿ, ಬರೀ ಹೆಸರಿಟ್ಕೊಂಡಿದ್ದಲ್ಲ ಅದು, ಬೋರ್ಡ್ ಬರ್ಸಿ ಹೆಡ್ಡನಹಟ್ಟಿ ಅಂತಲೇ ಹಾಕಿದ್ವಿ ಅದು.
ಹ್ಞೂ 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 ಹ್ಞೂ
ಆಮೇಲೆ ಬೇರೆ ಬೇರೆ ಕೆಲಸ ಮಾಡಿದ್ವಿ, ಬೇರೆ ಬೇರೆ ಸ್ಕ್ರಿಪ್ಟ್ ಮಾಡಿದ್ವಿ ನಾವು. ಅದಾದಮೇಲೆ ಒಂದು ಬೇರೆ ಥರದ್ದೊಂದು ಯಂಗ್ ಹುಡುಗಿದ ಕತೆ ಮಾಡಬೇಕು ಅಂತೇಳಿ ಸ್ಕೂಲ್ ಗರ್ಲ್ ಅಂತ ಒಂದು ಸ್ಕ್ರಿಪ್ಟ್ ಮಾಡಿದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅದು ಆಗಲಿಲ್ಲ. ಅದಾದಮೇಲೆ ಗುಡಿಗೇರಿ ಬಸವರಾಜ್ ಅವರು ಪ್ರೊಡ್ಯೂಸ್ ಮಾಡಬೇಕು ಅಂತ ಬಂದರು.
ಹ್ಞೂ
ಬಂದು ಅವರು ಕಮಿಟ್ಟಾಗಿ ಒಂದು ಮಾಡಿದ್ರು. ಅವ್ರಿಗೊಂದು ಕತೆನೂ ಮಾಡಿದ್ವಿ, ಬಿರುಗಾಳಿ ತಂಗಾಳಿ ಅಂತ ಸ್ಕ್ರಿಪ್ಟ್ ಮಾಡಿದ್ವಿ, ಸುಮಾರು ದಿವಸ ಸ್ಕ್ರಿಪ್ಟ್ ಮಾಡಿದ್ವಿ.
ಹ್ಞೂ
ಬಟ್ ಅದೆಲ್ಲ ಆದಮೇಲೆ ಮತ್ತೆ ಏನಕ್ಕೋ ಡೈರೆಕ್ಟ್ರಿಗೆ ಅದು
ಆ ಕತೆ ಇಷ್ಟ ಇಲ್ಲ,
ಕತೆ ಇಷ್ಟ ಆಯಿತು, ಬಟ್ ಗುಡಿಗೇರಿಗೆ ಅದು ಇನ್ನೇನು ಆಗುತ್ತೋ ಇಲ್ವೋ ಅನ್ನೋಂಥದ್ದು ಬಸವರಾಜ್ ಅವ್ರಿಗೆ.
ಸೂಟ್ ಆಗತ್ತಾ?
ಗುಡಿಗೇರಿ ಎರಡು ಥರದ ಕ್ಯಾರೆಕ್ಟರ್ ಮಾಡಬೇಕಾಗಿತ್ತು. ಒಂದು ತಂಗಾಳಿ ಅನ್ನೋದು ಒಂದು ಕ್ಯಾರೆಕ್ಟ್ರು, ಅಂದರೆ ತುಂಬ ಪ್ರಶಾಂತವಾಗಿರೋಂಥನು, ಶಾಂತವಾಗಿರೋಂಥವನು. ಇನ್ನೊಂದು ಬಿರುಗಾಳಿ ಅನ್ನೋದು ತುಂಬ ಒರಟ ಥರ ಇರೋದು. ಎರಡು ಕ್ಯಾರೆಕ್ಟ್ರನ್ನ ಇಟ್ಕೊಂಡು ಮಾಡಬೇಕು ಅಂತ ಕತೆ ಮಾಡಿದ್ದದು.
ಹ್ಞೂ
ಸೊ ಎರಡನೇ ಕ್ಯಾರೆಕ್ಟ್ರಿಗೆ ಭಾಳ ಚೆನ್ನಾಗಿ ಸೂಟ್ ಆಗೋರು ಅವರು ಗುಡಿಗೇರು. ಮೊದಲನೇದು ತುಂಬ ಪ್ರಶಾಂತವಾಗಿ ಶಾಂತವಾಗಿರೋಂಥದ್ದಕ್ಕೆ ಅವರು ಇದೇ ಆಗ್ತಿರ್ಲಿಲ್ಲ, ಅದು ಸ್ಟ್ರಕ್ಚರೇ ಹಂಗಿತ್ತದು.
ಅದು ಅವ್ರಿಗೆ ಸೂಟ. ಹ್ಞೂ ಹ್ಞೂ
ಹಾಗಾಗಿ ಅದನ್ನು ಬಿಟ್ಬಿಟ್ವಿ ನಾವು. ಅದು ಬಿಟ್ಟ ಮೇಲೆ ಮತ್ತು ಇದನ್ನು ಮಾಡಿದ್ವಿ, CK Nagaraja ಕಾದಂಬರಿ ಇಟ್ಕೊಂಡು ಶಾಂತಲ ಅಂತ ಒಂದು ಸಿನಿಮಾ ಮಾಡ್ಬೇಕಂತ ಮಾಡಿದ್ವಿ.
ಹ್ಞೂ
ಅದಕ್ಕೆ ಆ ಶಾಂತಲ ಸಿನಿಮಾನೂ ಫುಲ್ ಸ್ಕ್ರಿಪ್ಟೆಲ್ಲ ರೆಡಿ ಆಯಿತು, ಮಾಡಿದ್ವಿ. ಇವನ್ ಲೊಕೇಶನ್ನು ಹೋಗಿ ನೋಡ್ಕೊಂಬಂದ್ವಿ ಎಲ್ಲ, ಈ ಶಿವಗಂಗೆ ಅದೆಲ್ಲ ಇದೆಯಲ್ಲ ಅಲ್ಲೆಲ್ಲ ಸುತ್ತಮುತ್ತ ಲೊಕೇಶನ್ ನೋಡ್ಕೊಂಡೆಲ್ಲ ಬಂದು.
ಹ್ಞೂ ಹ್ಞೂ
ಅದಕ್ಕೆ ಇವರು ಮಂಜು ಭಾರ್ಗವಿ ಅಂತಿದ್ರಲ್ಲ ಹಿಂದೆ,
ಹೌದು, ಡ್ಯಾನ್ಸರು. ಹ್ಞೂ
ಅವರು ಶಂಕರಾಭರಣಂ ಹೀರೋಯಿನ್ ಇದ್ರಲ್ಲ, ಅವ್ರು ಪ್ರೊಡ್ಯೂಸ್ ಮಾಡಿ ಅವರೇ ಮಾಡೋದು ಅಂತ ಎಲ್ಲ ಮಾಡ್ಕೊಂಡು ಮಾಡಿದ್ವಿ.
ಹ್ಞೂ
ಸೊ ಆ ಸಿನಿಮಾನು ಫುಲ್ಲು ರೆಡಿ ಆದಮೇಲೆ ಡೈರೆಕ್ಟ್ರಿಗೆ ಅವರು ಒಂದು ದಿವಸ ಬಂದರು, ನೋಡಿದ್ರು, ಮಾತೆಲ್ಲ ಆಡಿದ್ವಿ. ಆದಮೇಲೆ ಇವ್ರ ಮನಸ್ಸಲ್ಲಿ ಏನು ಆ ಟೆಂಡರ್ ಶಾಂತಲನ ಕಲ್ಪನೆ ಮಾಡ್ಕೊಂಡಿದ್ರು, ನಾಟ್ಯರಾಣಿ ಶಾಂತಲೆನ, ಇವರು ಅದಕ್ಕೆ ಸೂಟ್ ಆಗ್ತಿಲ್ಲ.
ಹ್ಞೂ
ಇವರು ಸಿಕ್ಕಾಪಟ್ಟೆ ಹೈಟ್ ಇದ್ರು ಇವರು ಮಂಜು ಭಾರ್ಗವಿ, ಹೈಟು ಒಂದು ಆಂಧ್ರ ಸ್ಟ್ರಕ್ಚರ್ ಬಿಲ್ಟು.
ಹ್ಞೂ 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 ಹಾಂ,
ಇವರು ಸುಕೋಮಲೆ ಕನ್ನಡದ ನಾವು ಕಲ್ಪನೆ ಮಾಡಿಕೊಂಡು ನಾವು ಸ್ಕ್ರಿಪ್ಟ್ ಮಾಡ್ಕೊಂಡಿದ್ದ ಇವರು ಶಾಂತಲ.
ಕರೆಕ್ಟ್ ಕರೆಕ್ಟ್. ಹ್ಞೂ
ಸೊ ಫಸ್ಟ್ ಗೊತ್ತಿರಲಿಲ್ಲ ಅವರೇ ಪ್ರೊಡ್ಯೂಸರ್ ಅಂತ, ಬೇರೆ ಅವ್ರ ಕಡೆಯವ್ರು ಯಾರೋ ಬಂದರು, ಕಮಿಟ್ ಮಾಡಿಸಿದ್ರು, ಸ್ಕ್ರಿಪ್ಟ್ ಮಾಡಿದ್ರು, ಎಲ್ಲ ಆಯಿತು. ಕೊನೆಗೆ ಅವರೇ ಪ್ರೊಡ್ಯೂಸರ್ ಅಂತ ಗೊತ್ತಾದಾಗ ಅದನ್ನು ಬೇಡ ಅಂತ ಹೇಳಿ ಫೋನಲ್ಲಿ ಇವ್ರು ಮಾತಾಡಿ ಅವ್ರು ಕೊಟ್ಟಿದ್ದ ಅಡ್ವಾನ್ಸ್ 40,000 ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ದರು ಡೈರೆಕ್ಟ್ರಿಗೆ.
ಹ್ಞೂ
ಅವಾಗ ಆ ಅಡ್ವಾನ್ಸ್ ದುಡ್ಡನ್ನ ನಾನೇ ತೊಗೊಂಡು ವಾಪಸ್ ಕೊಟ್ಟು ಅವ್ರ ಮನೆಗೆ ಬಂದ್ವಿ.
ಹ್ಞೂ ಸರಿ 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 ಸರಿ.
ಅದಾದಮೇಲೆ ಮಾನಸರೋವರದ ಪಾರ್ಟ್ನರ್ ಇದ್ದಾರಲ್ಲ ಕಮಲಾಕರ್ ಅಂತ, ಅವರು ಬಂದರು ಆಫೀಸಿಗೆ ಬಂದು ಅವ್ರ ದುಡ್ಡು ಎತ್ಕೊಂಬಂದು ನೋಟಿನ ಕಂತೆ ಇಟ್ಕೊಂಬಂದು ಅಲ್ಲಿ ಟೇಬಲ್ ಮೇಲೆ ಇಟ್ಟು ನೀವು ಸಿನಿಮಾ ಮಾಡಬೇಕು ಅಂತೆಲ್ಲ ಹೇಳಿ ಎಲ್ಲ ಮಾಡಿದ್ರು.
ಹ್ಞೂ
ಆವಾಗಲೂ ಯಾವುದೋ ಒಂದು ಕಂಡೀಷನ್ಸ್ಗೆ ಯಾವುದೋ ಅಡ್ಜಸ್ಟ್ ಆಗದೆ ಆ ದುಡ್ಡನ್ನು ವಾಪಸ್ ಕೊಟ್ಟು ಬೇಡ ತೊಗೊಂಡೋಗಿ ಅಂತೇಳಿ. ಇನ್ಫ್ಯಾಕ್ಟ್ ಅಲ್ಲಿ ಕೆಳಗಡೆ ಹೋದಾಗ ಅವ್ರು ಕಮಲಾಕರ್ ನನ್ನ ಹತ್ರ ಹೇಳಿದ್ರು, ಅವರು ಏನು ರೀ ಇವರು, ಅವರು ಗುಲ್ಬರ್ಗ ಭಾಷೆಯಲ್ಲಿ ಇವರು ದುಡ್ಡು ಕೊಟ್ಟರೆ ತಗೊಳ್ಳಲ್ಲ ಅಂತಾರೆ, ಹೇಳಪ್ಪ ನೀವಾದರೂ ಹೇಳಿ ಅಂತ.
ಹ್ಞೂ
ಸರ್ ನಾನು ಹೇಳೋದಲ್ಲ, ಯಾರು ಹೇಳಿದ್ರು ಅವ್ರು ತಗೊಳ್ಳಲ್ಲ ತಗೊಳ್ಳಲ್ಲ ತಗೊಳ್ಳಲ್ಲ. ಸೊ ಹಾಗೆ ಖಾಲಿ ಕೂತಿದ್ರೆ ಕೆಲಸ ಮಾಡದೆ ಏನಲ್ಲ, ನಾವು ಬ್ಯುಸಿ ಇದ್ವಿ, ಕೆಲಸ ಮಾಡ್ತಿದ್ವಿ, ಬೇರೆ ಬೇರೆ ಕೆಲಸ, ಬಟ್ ಸಿನಿಮಾ ಶುರು ಮಾಡೋಕ್ಕಾಗಿರಲಿಲ್ಲ, ಆ ಥರದ್ದಾಯಿತು.
ಸರಿ ಸರಿ ಸರಿ. ಹ್ಞೂ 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 ಸೂಟಬಲ್ ಸಬ್ಜೆಕ್ಟ್ ಸಿಕ್ಕಿರಲಿಲ್ಲ ಆಗ.
ಸಿಕ್ಕಲಿಲ್ಲ ಅಥವಾ ಸಬ್ಜೆಕ್ಟ್ ಸರಿಯಾದ ಇವರು ಪಾತ್ರಧಾರಿಗಳಂದರೆ ಈಗ ನಾವೇ ಪ್ರೊಡ್ಯೂಸರು, ನಮ್ಮ ಕಡೆ ಪ್ರೊಡ್ಯೂಸರು, ಅವ್ರು ಏನಕ್ಕೂ ಇನ್ವಾಲ್ವ್ ಆಗಲ್ಲ ಅಂತ ಆದರೆ ನಮ್ಗೆ ಬೇಕಾದವ್ರನ್ನ ಹಾಕ್ಕೊಂಡು ಸಿನಿಮಾ ಮಾಡ್ಬೋದಾಗಿತ್ತು.
ಪಾತ್ರಧಾರಿಗಳು ಸಿಗಲಿ,
ಸೊ ನೀವೇ ಯೋಚನೆ ಮಾಡಿ, ಈಗ ಮಂಜು ಭಾರ್ಗವಿ ಪ್ರೊಡ್ಯೂಸರ್ ಅಂತಂದರೆ ನೀನು ಅದನ್ನು ಮಾಡಬೇಡ, ಅದು ಇನ್ನೊಬ್ಬರ ಹತ್ರ ಮಾಡ್ತೀವಿ ಅಂತ ಹೇಳೋಕ್ಕೆ ಬರಲ್ಲ.
ಬೇರೆ ಯಾರೋ ಮಾಡೋದು. ಹ್ಞೂ
ಸೊ ಅವರು ಒಬ್ಬ ಹೀರೋಯಿನ್ ಆಗಿ, ಸೊ ಅದ್ರ ಮಾಡಿಬಿಟ್ಟು ಆಮೇಲೆ ಅದು ಚೆನ್ನಾಗಾಗದೇ ಇರೋದಕ್ಕಿಂತ ಮಾಡದೇ ಇರೋದೇ ವಾಸಿ ಅಂತ ಅನ್ನಿಸ್ತು ಅವ್ರಿಗೆ.
ವಾಸಿ ಅಂತ. ಹಾಂ ಹಾಂ.
ಸೊ ಅದೇ ಕತೆ ಗುಡಿಗೇರಿ ಬಸವರಾಜ್ ಈ ಎಪಿಸೋಡಲ್ಲೂ ಹಂಗೆ ಆಗೋಯ್ತು ಅವ್ರದ್ದು. ಸೊ ಸಿನಿಮಾ ಮಾಡಿಬಿಟ್ಟು ಅದು ಚೆನ್ನಾಗಿಲ್ಲ ಅಂತ ಅನ್ನೋದಕ್ಕಿಂತ ಓಕೆ ಮಾಡದೇ ಇರೋದು ವಾಸಿ ಅನ್ನ ಆ ಕಾರಣಕ್ಕೆ ಸುಮ್ಮನೆ ಆಗಿದ್ದದು.
ಹ್ಞೂ ಹ್ಞೂ ಮಾಡದೇ ಇರೋದು ವಾಸಿ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಹೊರಗಡೆ ನೋಡೋರಿಗೆ ಸಿನಿಮಾ ಮಾಡ್ತಿಲ್ಲ ಅನ್ನೋ ಥರದ ಫೀಲಿಂಗ್ ಇದ್ದೆ, ಖಾಲಿ ಕೂತಿದ್ದಾರೆ ಅನ್ನೋ ಥರದ್ದು ಇದ್ದೇ ಇರುತ್ತೆ.
ಖಾಲಿ ಕೂತಿದ್ದಾರೆ ಅಂತ.
ಸೊ ನ್ಯಾಚುರಲಿ ಸಿನಿಮಾ ಮಾಡದೇ ದುಡ್ಡು ಕಮ್ಮಿನೇ ಇರುತ್ತಲ್ಲ, ದುಡ್ಡು ಬೇಕಾಗಿರೋಷ್ಟು ಶೂಟಿಂಗ್ ಮಾಡಿದ್ರೆ ದುಡ್ಡು ಬರುತ್ತೆ, ಇಲ್ಲಾಂದ್ರೆ ಎಲ್ಲಿ ಬರುತ್ತೆ?
ಕರೆಕ್ಟ್ ಕರೆಕ್ಟ್. ಹೌದು ಹೌದು, ಸುಮ್ಮನೆ ಕರೆಕ್ಟ್ ಕರೆಕ್ಟ್.
ಅದೊಂದು ರೀತಿ ಆ ಥರದ್ರಲ್ಲಿ ಅದು ಅಷ್ಟೇ ಆಗಲಿ.
ಹ್ಞೂ
ಬಟ್ ನೀ ಏನು ಯೋಚನೆನೇ ಮಾಡದೆ ಕೂತ್ಕೊಂಡಿಲ್ಲ ಆ ಥರದ್ದೆಲ್ಲ.
ಸರಿ, ಇದಾದ್ಮೇಲೆ ಮಾನಸ್ ಸರೋವರ ಹೇಗೆ ಹುಟ್ಕೊಂತು?
ತುಂಬ ದಿವಸ ಆಯಿತು. ತುಂಬ ದಿವಸ ಆದಮೇಲೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಮಾನಸರೋವರ ಅದೆಲ್ಲ ಮಾಡ್ಬೇಕಾದ್ರೆ ಆ ಕಮಲಾಕರ್ನೆಲ್ಲ ವಾಪಸ್ ಕಳಿಸಿದ್ರು. ಸೊ ಬಟ್ ಕಮಲಾಕರು, ವರ್ಗೀಸು, ಶ್ರೀನಾಥ್ ಅವರೆಲ್ಲ ಫ್ರೆಂಡ್ಸ್, ಅವರೆಲ್ಲ ಆ ಥರದ್ದೇನೋ ಹೇಳಿದ್ದಾರೆ ಅಂತ ಕಾಣುತ್ತೆ ಕಮಲಾಕರ್. ಇವ್ರೇನ್ರಿ ದುಡ್ಡು ಕೊಟ್ಟರು ಸಿನಿಮಾ ಮಾಡಲ್ಲ ಅಂತಾರೆ, ಹಂಗೆ ಹಿಂಗೆ ಅಂತ ಅಂದ್ಕೊಂಡು.
ತಗೊಳಲ್ಲ.
ಇಲ್ಲ ಹೋಗೋಣ ಬನ್ನಿ ಅಂತ ಶ್ರೀನಾಥ್ ಅವಾಗವಾಗ ಯಾವಾಗಾರು ಬರ್ತಿದ್ರಲ್ಲ. ಸೊ ಅವರು ಸಿಕ್ಕಿದ ಮೇಲೆ ಫೈನಾನ್ಸ್ಗೆ ವರ್ಗೀಶು ಮತ್ತು ಕಮಲಾಕರ್ ಸಿಕ್ಕಿದ ಮೇಲೆ ಬಂದು ಮತ್ತೆ ಮಾಡೋಣ ಪುಟ್ಟಣ್ಣಜಿ, ಪುಟ್ಟಣ್ಣಜಿ ಅಂತನ್ನೋರು ಶ್ರೀನಾಥ್,
ಹ್ಞೂ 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 ಹ್ಞೂ
ಮಾಡೋಣ ಒಂದೇನಾದ್ರು ಮಾಡಿ, ತುಂಬ ದಿವಸ ಆಗುತ್ತೆ, ಇಲ್ಲ ಅದು ಇದು ಅಂದ್ಕೊಂಡು, ಹಾಂ ಹಾಂ ಗ್ಯಾಪ್ ಆಗುತ್ತೆ ಮಾಡಿ, ಬೇಕಾದ್ರೆ ಇದಕ್ಕೆ ಇದ್ದಾರೆ, ನಾನು ಜೊತೆಗಿರ್ತೀನಿ ಅಂತೆಲ್ಲ ಹೇಳಿದ್ರು.
ಗ್ಯಾಪ್ ಕೊಡೋದು ಬೇಡ ತುಂಬ.
ಆಮೇಲೆ ಶ್ರೀನಾಥ್ ಅವ್ರು ಒಂದು ಒಳ್ಳೆ ಮಾತು ಹೇಳಿದ್ರು, ಏನಂದರೆ ನಾನು ಪಾರ್ಟ್ ಮಾಡಬೇಕು ಅಂತಿಲ್ಲ, ನೀವು ಸಿನಿಮಾ ಮಾಡಿ ಅಂತ ಹೇಳಿದ್ರು ಅವರು ಶ್ರೀನಾಥ್ ಅವರು.
ಹ್ಞೂ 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 ಹ್ಞೂ
ಸೊ ನಿಮ್ಗೆ ಯಾವ್ದಾಗುತ್ತೆ ಅದು ಸಿನಿಮಾ ಮಾಡಿ, ನಾವು ಜೊತೆಗಿರ್ತೀವಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಆಮೇಲೆ ಇವ್ರು ಹೇಳಿದ್ರು, ಇಲ್ಲ ಇಲ್ಲ ನೀನು ಇರ್ತೀಯ ಅಂದರೆ ನಾನು ಮಾಡ್ತೀನಿ ಅಂತಂದರು.
<laughs> ಸರಿ ಸರಿ.
ಸೊ ಹಂಗಾಗಿ ಎಲ್ಲ ಸೇರಿ ಮಾಡೋಣ ಅಂತ ಅಂದ್ಕೊಂಡು ಮಿತ್ರವೃಂದ Movies ಮಾಡಿ ಅದನ್ನು ಮಾನಸ ಸರೋವರ ಶುರು ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮಾನಸ ಸರೋವರ ಕತೆ ಅಲ್ಲಿ ಉಟ್ಕೊಂಡಿದ್ದಲ್ಲಿ ಹೆಂಗೆ ಅಂದರೆ ಅಲ್ಲಿ ಯಾವ ಥರದ ಸಿನಿಮಾ ಮಾಡೋದು ಅಂತಂದರೆ ಒಬ್ಬ ಡಾಕ್ಟ್ರದ್ದು ಕತೆ, ಮಾನಸಿಕ ಇದನ್ನ ಇಟ್ಕೊಂಡು ಶುರು ಮಾಡಬೇಕು ಅಂತ ಅಂದ್ಕೊಂಡು ಮಾಡಿದ್ವಿ.
ಹಾಂ ಹಾಂ
ಅದು ಒಂದು ಕತೆ ಮಾಡಿದ್ಮೇಲೆ ಒಂದು ಡೌಟ್ ಬಂತು. ಅದರಲ್ಲಿ ಏನಾಗುತ್ತೆ, ಒಬ್ಬ ಡಾಕ್ಟ್ರು ಶ್ರೀನಾಥ್, ಆ ಪೇಷಂಟ್ ಜೊತೆಗೆ ಸೈಕಿಯಾಟ್ರಿಸ್ಟ್ ಡಾಕ್ಟ್ರು ಪೇಷಂಟ್ ಜೊತೆಗೆ ಸಂಬಂಧ ಆಗುತ್ತೆ.
ಹ್ಞೂ
ಅದು ಪೇಷಂಟ್ನೇ ಲವ್ ಮಾಡ್ತಾರೆ.
ಹ್ಞೂ
ಅದು ನಮಗೆ ಡೌಟ್ ಬಂತು ಸೊ ಎಲ್ಲ ಕತೆ ಎಲ್ಲ ಮಾಡ್ಕೊಂಡ್ಮೇಲೆ ಇದು ಹಂಗೆ ಸಾಧ್ಯನಾ ಇಲ್ಲ ಗೊತ್ತಿಲ್ಲ.
ಹಿಂಗೆ ಆಗಕ್ಕೆ ಸಾಧ್ಯನಾ ಅಂತ.
ಮತ್ತೆ ಒಬ್ಬರು ಲೋಕನಾಥ್ ಅಂತ ಇದ್ರಲ್ಲ ಅಂಕಲ್,
ಹಾಂ.
ಅವ್ರು ಕನ್ಸಲ್ಟ್ ಮಾಡಿದಾಗ ಅವರೊಬ್ಬ ಸೈಕಿಯಾಟ್ರಿಸ್ಟ್ ಹತ್ರ ಪರಿಚಯ ಮಾಡಿಸಿದ್ರು ಅವರು ಅಂಕಲ್.
ಹ್ಞೂ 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 ಹ್ಞೂ
ಅವರು ಹೇಳಿದಾಗ ಅವ್ರ ಹತ್ರ ಹೋಗಿ ಎಲ್ಲ ಡಿಸ್ಕಸ್ ಮಾಡಿ, ಇಲ್ಲ ಆ ಥರದ ಪಾಸಿಬಿಲಿಟೀಸ್ ಇದೆ, ಅದು ಮಾಡ್ಬೋದು.
ಹ್ಞೂ ಹ್ಞೂ
ಸೈಕಿಯಾಟ್ರಿಸ್ಟ್ ಒಬ್ಬ ಡಾಕ್ಟ್ರು ಟ್ರೀಟ್ ಮಾಡ್ತಾ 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 ಇಂಟಿಮೇಸಿ ಬೆಳೆಯುತ್ತೆ, ಆಮೇಲೆ ಬೇರೆ ಥರದ್ದೊಂದು ಸಂಬಂಧ ಆಗೋ ಚಾನ್ಸ್ ಇದೆ, ತಪ್ಪೇನಾಗಲ್ಲ ಅಂತ ಹೇಳಿದ್ರು. ಅದಾದಮೇಲೆ ಮುಂದುವರೆದ್ವಿ ಅದು ಆ ಸಿನಿಮಾದಲ್ಲಿ.
ಹ್ಞೂ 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 ಹ್ಞೂ
ಅದಾದಮೇಲೆ ಆ ಸಿನಿಮಾಗೆ ಮತ್ತೆ ಹಳೆ ಡೈಲಾಗ್ ರೈಟರ್ಸ್ ಎಲ್ಲ ಬೇಡ ಅಂಥೇಳಿ ಎಲ್ಲ ನಿರ್ಧಾರ ಮಾಡಿದಾಗ ಇವು ಸೀತಾರಾಮ್ ಅವ್ರನ್ನ ಕರೆಸಿದ್ವಿ.
ಹ್ಞೂ ಹ್ಞೂ TN Sitaram.
ಗೌರಿಬಿದನೂರಲ್ಲಿದ್ದರು ಅವಾಗ. ಗೌರಿಬಿದನೂರು ಅಂದರೆ ಅಲ್ಲಿಂದ ಅದು ಯಾವುದೋ ಪಕ್ಕದ ಹಳ್ಳಿಲೇ ಇದ್ದರು, ಅವ್ರದ್ದು ಹಳ್ಳ ಗಿಳ್ಳ ಎಲ್ಲ ದಾಟಿ ಹೋಗ್ಬೇಕಾಗಿತ್ತು.
ಸರಿ. ಹಾಂ ಹಾಂ ಹಾಂ
ಸೊ ಒಂದು ದಿವಸ ಹೋಗಿ ನಾನು ಗೌರಿಬಿದನೂರಲ್ಲಿ ಅಲ್ಲಿ ಹೋಟ್ಲ್ ರೂಮ್ ಕೂಡ ಚೆನ್ನಾಗಿರಲಿಲ್ಲ, ತುಂಬ ಕೆಟ್ಟದೊಂದು ರೂಮಲ್ಲಿ ನೈಟ್ ಇದ್ದು ಬೆಳಗ್ಗೆ ಅಲ್ಲಿ ಹೋಗಿ ಅವ್ರು ಮಾತಾಡಿ ಈ ಥರ ಡೈರೆಕ್ಟರ್ ಕರೀತಾ ಇದ್ದಾರೆ ಅಂತೇಳಿ ಕರ್ಕೊಂಬಂದ್ವಿ ಅವರು.
ಹಾಂ
ಆಮೇಲೆ ಬಂದು ಅವರು ಕೂತ್ಕೊಂಡು ಜೊತೆಗೆ ಮಾತಾಡಿಕೊಂಡು ಮತ್ತೆ ಇನ್ನೊಂದಷ್ಟೆಲ್ಲ ಡೆವಲಪ್ ಮಾಡಿ ಮಾಡಿದ್ವಿ. ಅದು ಮಾನಸರೋವರ ಹಂಗಾಗಿದೆ ಅದು ಕತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಂಪೋಸಿಂಗ್ ಎಲ್ಲ ಅಲ್ಲೇ ಮಾಡಿದ್ವಿ, ಆಫೀಸಲ್ಲೇ ಮಾಡಿದ್ವಿ ಅದು ಆ ಸಿನಿಮಾಗೆ.
ಹೆಡ್ಡನಹಟ್ಟಿನಲ್ಲಿ.
ಅದೊಂಥರ ಹೆಡ್ಡನಟ್ಟಿನೇ ಫುಲ್ಲು ಮೈನ್ ಆಫೀಸ್ ಥರ ಆಗೋಯ್ತು ಅದು.
ಹ್ಞೂ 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 ಹ್ಞೂ
ಪ್ರೊಡಕ್ಷನ್ ಆಫೀಸ್ ಥರ ಮಾಡ್ಕೊಂಡು ಮಾಡಿದ್ವಿ. ಅಲ್ಲಿ ಲೊಕೇಶನ್ನು ತುಂಬ ಡಿಫ್ರೆಂಟಾಗಿ, ಆ ತನಕ ಎಲ್ಲ ಒಳ್ಳೆ ಲೊಕೇಶನ್ ಅಂತಂದರೆ ಈ ಕಡೆ ಚಿಕ್ಕಮಗಳೂರು, ಬಾಬಾ ಬುಡನ್ಗಿರಿ, ಮಡಿಕೇರಿ ಈ ಕಡೆನೇ ಇರ್ತಿತ್ತು.
ಸರಿ.
ಬಳ್ಳಾರಿ ಡಿಸ್ಟ್ರಿಕ್ಟಲ್ಲಿ ಯಾರೂ ಯೋಚನೆ ಮಾಡೋಕ್ಕಾಗಲ್ಲ ಆ ಥರದ್ದು ಒಂದು ಒಳ್ಳೆ ಲೊಕೇಶನ್ ಇದೆ ಅಂತ.
ಹ್ಞೂ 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 ಹ್ಞೂ
ಸೊ ಅಲ್ಲಿ ಒಬ್ಬರು ಸಾಯಿ ಕುಮಾರ್ ಅಂತ ಒಬ್ಬರಿದ್ದರು, ಆ ಕಡೆಯವರು, ಸಂಡೂರವರು, ಆ್ಯಕ್ಟ್ರ್ ಅವರು.
ಹಾಂ
ಅವ್ರು ಬಾಂಬೆಲೆಲ್ಲ ಹೋಗಿ ಆಮೇಲೆ ಇಲ್ಲಿ ಬಂದು ಚಿಕ್ಕ ಪುಟ್ಟ ಪಾರ್ಟ್ ಮಾಡ್ತಾರೆ ಅವರು. ಪುಟ್ಟಣ್ಣವರು ಆ ಟೈಮಲ್ಲಿ ಗ್ಯಾಪ್ ಇದ್ದ ಟೈಮಲ್ಲಿ ತುಂಬ ಜನ ಆರ್ಟಿಸ್ಟ್ಗಳೆಲ್ಲ ಬರೋರು, ಹೊಸೊಬ್ರು ಒಳೊಬ್ರು ಬಂದು ಮಾತಾಡ್ಸ್ಕೊಂಡು ಹೋಗೋದು.
ಹ್ಞೂ ಹ್ಞೂ ಹ್ಞೂ
ಇನ್ಫ್ಯಾಕ್ಟು ರಾಮಕೃಷ್ಣ ಅವರು ಇದ್ದಾರಲ್ಲ, ಅವರು ಅವ್ರ ಕಾರನ್ನೇ ಅವ್ರ ಜೊತೆಗೆ ಬಿಟ್ಟಿದ್ರು ನಮ್ಮ ಜೊತೆಗೆ. ಸೊ ಓಡಾಡೋಕ್ಕಿರಲಿ ಸರ್, ನಂದೇನಿಲ್ಲ, ನಾನು ಜಾಸ್ತಿ ಓಡಾಡಲ್ಲ, ನಿಮ್ಗೆ ಓಡಾಡೋಕ್ಕಿರಲಿ ಅಂತ ಅಂದ್ಕೊಂಡು ಗಾಡಿಯೆಲ್ಲ ಕೊಟ್ಟಿದ್ರು ಅವರು.
ಸರಿ ಸರಿ.
ಸೊ ಆ ಬರೋ ಟೈಮಲ್ಲಿ ಹೇಳಿದ್ರು, ನಮ್ಮ ಕಡೆ ಒಳ್ಳೆ ಜಾಗ ಇದೆ ಸರ್, ಚೆನ್ನಾಗಿದೆ ಅಂತ.
ಹಾಂ ಹಾಂ ಹಾಂ. ಇಲ್ಲಿ ಶೂಟ್ ಮಾಡ್ಬೋದು.
ಡೈರೆಕ್ಟ್ ಸಾಯಿ ಕುಮಾರ್ ಬ್ಯೂಟಿಫುಲ್ ಪ್ಲೇಸಸ್ ಇದೆ, ಮಾಡೋಣ ಅಂತ ಹೇಳಿದ್ರು.
ಹ್ಞೂ
ಸೊ ಅವ್ರು ಹೇಳಿದ್ ಹೋದ್ಮೇಲೆ ನಾನು ಹೇಳಿದೆ, ಸರ್ ಬಳ್ಳಾರಿಲಿ ಎಲ್ಲರೂ ಒಳ್ಳೆ ಜಾಗ ಇರೋಕ್ಕೆ ಸಾಧ್ಯನಾ, ಬಿಸಿಲು ನಾಡೋದು, ಲೊಕೇಶನ್ ಎಲ್ಲ ಡೌಟು, ಹಾಗಲ್ಲ ಹೋಗಿ ನೋಡ್ಕೊಂಬರೋಣ ಅಂತೇಳಿ.
ಹ್ಞೂ ಹ್ಞೂ ಹಾಂ
ಸೊ ನಮ್ಗೆ ಎಷ್ಟೊಂದು ಭಯ ಇತ್ತು ಅಲ್ಲಿ ಕುಡಿಯೋಕ್ಕೆ ನೀರು ಸಿಗಲ್ಲ ಅಂತ.
ಹ್ಞೂ ಹ್ಞೂ
4 ದೊಡ್ಡ ದೊಡ್ಡದು 20 ಕ್ಯಾನ್ ಲೀಟ್ರಲ್ಲಿ ನೀರೆಲ್ಲ ತುಂಬಿಕೊಂಡು ಅಂಬಾಸಿಡರ್ ಡಿಕ್ಕಿಲಿ ಇಟ್ಕೊಂಡು ಅಲ್ಲೇನಾದ್ರು ಊಟ ಗೀಟ ಹೋಟ್ಲಲ್ಲಿ ಸಿಗದಿದ್ರಂತೆ ಎಲ್ಲ ಬಿಸ್ಕೆಟು ಬ್ರೆಡ್ಡು ಆ ಥರದ್ದು ಈ ಥರದ್ದು ತೊಗೊಂಡು ಎಲ್ಲ ರೆಡಿ ಮಾಡ್ಕೊಂಡು ಇಲ್ಲಿಂದ ಹೋದ್ವಿ ಸಾಯಂಕಾಲ.
ನೀರು ತಗೊಂಡು ಹ್ಞೂ ಹ್ಞೂ
ಬಟ್ ಅಲ್ಲಿ ಹೋಗಿ ಬಳ್ಳಾರಿ ದಾಟಿ ಆ ತೋರಣಗಳು ದಾಟೋ ತನಕನೂ ನಾನು ಅಲ್ಲೂ ಅನ್ಕೋತಾ ಇದ್ದೆ, ನಮ್ಮ ಇವ್ರ ಜೊತೆಗೆ ಯಾರ ಜೊತೆಗೆ ಹೇಳಿದೆ ನಾನು, ಇಲ್ಲಿ ಬಂದಿದ್ದಾರೆ ಡೈರೆಕ್ಟರ್ ಅವ್ರ ಮಾತು ಕೇಳಿಕೊಂಡು ಇಲ್ಲೇನು ಈ ಥರ ಇದೆ, ಇಲ್ಲೇನು ಶೂಟ್ ಮಾಡ್ತಾರೆ ಲೊಕೇಶನ್ ಅಂತ. ಬಟ್ ಅದೇ ಸಂಡೂರು ಎಂಟ್ರ್ ಆಗ್ಬೇಕಾದ್ರೆ ಆ ನಾರಿ ಹಳ್ಳ ಅಂತ ಒಂದು ಜಾಗ ಬರುತ್ತಲ್ಲ, ಅಲ್ಲಿ ನೋಡಿದ ತಕ್ಷಣವೇ ಅಂದ್ಕೊಂಡಿದ್ದು ಇದೆಲ್ಲ ಚೇಂಜ್ ಆಗೋಯ್ತು, ಅಷ್ಟು ಬ್ಯೂಟಿಫುಲ್ ಪ್ಲೇಸ್.
ಹ್ಞೂ
ಆಮೇಲೆ ಅಲ್ಲಿ ಹೋಗಿ ಎಲ್ಲ ಆಲ್ಟ್ ಮಾಡಿ ಸೊ ಎಲ್ಲ ಬೇರೆ ಬೇರೆ ಲೊಕೇಶನ್ಗಳೆಲ್ಲ ನೋಡ್ಕೊಂಡ್ಮೇಲೆ ಅಲ್ಲೇ ಮಾಡೋದಂತಾಯಿತು. ಬಟ್ ಅನ್ಫಾರ್ಚುನೇಟ್ಲಿ ಆ ಊರಲ್ಲಿ ಇರೋಕ್ಕೆ ಲಾಡ್ಜು ಇಲ್ಲ, ದೊಡ್ಡದೊಂದು ಗೆಸ್ಟ್ ಹೌಸ್ ಇಲ್ಲಿ ಇದರಲ್ಲಿ ಎಲ್ಲ ಒಂದು 70-80 ಜನ ಹೆಂಗೆ ಇಟ್ಕೊಳ್ಳೋದಲ್ಲೆಲ್ಲ, ಅದೆಲ್ಲ ದೊಡ್ಡ ಪ್ರಾಬ್ಲಮೇ ಇತ್ತದೆಲ್ಲ.
ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಬಟ್ ಆದರೂ ಶೂಟಿಂಗ್ ಅಲ್ಲೇ ಮಾಡೋಣ ಅಂತ ನಿರ್ಧಾರ ಮಾಡಿದ್ವಿ.
ಹ್ಞೂ
ಹೊಸಪೇಟೆಯಿಂದ ಓಡಾಡಬೇಕಾಗಿತ್ತು, ದೂರ ಆಗ್ತಿತ್ತು.
ಹ್ಞೂ
ಪ್ರತಿ ದಿವಸ ಅಲ್ಲಿಂದ ಬಂದಿಲ್ಲಿ ಶೂಟ್ ಮಾಡಿ ಮತ್ತೆ ಹೋಗೋದು ಟೈಮ್ ವೇಸ್ಟ್ ಆಗುತ್ತೆ ಅಂದ್ಕೊಂಡು ಅಲ್ಲೇನು ಮಾಡಿದ್ವಿ, ಊರ ಪಕ್ಕದಲ್ಲಿ ಹೌಸಿಂಗ್ ಬೋರ್ಡ್ನವ್ರು ಮನೆಗಳು ಕಟ್ಟಿದ್ರು, ರೋ ಹೌಸಸ್ಸು ಕಟ್ಟಿ ಎಲ್ಲ ರೆಡಿಯಾಗಿದ್ವು ಮನೆಗಳು, ಅಲಾಟ್ ಮಾಡಿರಲಿಲ್ಲ.
ಶೂಟಿಂಗ್ ಮಾಡೋದು. ಹ್ಞೂ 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 ಹ್ಞೂ
ಸೊ ಇದನ್ನು ಲೊಕೇಶನ್ ನೋಡ್ತಾ ನೋಡ್ತಾ ಅದನ್ನು ನೋಡಿದ್ವಲ್ಲ ನಾವು, ನೋಡಿದಾಗ ಅನ್ನಿಸ್ತು ಈ ಥರದ್ದು ಯಾಕೆ ಮಾಡಬಾರ್ದು ಅಂತ ಅಂದ್ಕೊಂಡು. ಸೊ ಡೈರೆಕ್ಟ್ ವಾಪಸ್ ಬಂದರು. ನಾನು ಬಳ್ಳಾರಿಗೆ ಹೋದೆ. ಆವಾಗ ಹೌಸಿಂಗ್ ಬೋರ್ಡ್ ಆಫೀಸಲ್ಲಿ, ಡಿಸ್ಟ್ರಿಕ್ಟ್ ಆಫೀಸಲ್ಲಿ ಇತ್ತು ಬಳ್ಳಾರಿಲಿ.
ಹ್ಞೂ
ಅಲ್ಲಿ ಹೋಗಿ ಕೇಳಿದಾಗ, ಸರ್ ಅದು ಖಾಲಿನೇ ಇದೆ, ಅದು ಎಲ್ಲ ರೆಡಿಯಾಗಿದೆ, ಖಾಲಿ ಇದೆ, ಬಟ್ ಪರ್ಮಿಷನ್ ನಾವು ಕೊಡೋಕ್ಕೆ ಬರಲ್ಲ, ಅಲ್ಲಿ ಬೆಂಗಳೂರಿಂದ ಹೌಸಿಂಗ್ ಬೋರ್ಡ್ ಇದೆ, ಬೋರ್ಡ್ ಚೇರ್ಮನ್ ಕೊಡಬೇಕು.
ಹ್ಞೂ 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 ಹ್ಞೂ
ಸರಿ, ಅಲ್ಲಿಂದನೇ ಪರ್ಮಿಷನ್ ತೊಗೊಳ್ಳೋಣ ಅಂದ್ಕೊಂಡು ಇಲ್ಲೊಂದು ಬೆಂಗಳೂರಿಗೆ ಬಂದಮೇಲೆ ಒಂದು ಲೆಟ್ರ್ ಬರ್ಕೊಂಡು ಮಿತ್ರವರಿಂದ Movies ಲೆಟ್ರೆಡಲ್ಲಿ, ಸೊ ಈ ಥರ ನಮ್ಗೆ ಶೂಟಿಂಗಿಗೆ ಹೋಗ್ತಾಯಿದ್ದೀವಿ, ಅಲ್ಲಿ ಒಂದು ಟೆಂಪ್ರವರಿಯಾಗಿ ಇರೋಕ್ಕೆ ಒಂದೊಂದುವರೆ ತಿಂಗಳು ನಮಗೆ ಮನೆಗಳನ್ನ ಅಲಾಟ್ ಮಾಡಿಕೊಡಿ, ಅದೇನು ಚಾರ್ಜಸ್ ಆಗುತ್ತೋ ನಾವು ಕೊಡ್ತೀವಿ ಅಂತ ಹೇಳ್ಕೊಂಡು ರೆಡಿ ಮಾಡ್ಕೊಂಡು ಹೋದೆ.
ಹ್ಞೂ ಮನೆಗಳನ್ನು ಕೊಡಿ.
ಅಲ್ಲಿ ಹೋಗಿ ಒಳಗೆ ಹೋಗಿ ಅಲ್ಲಿ ಚೇರ್ಮನ್ ಇರ್ತಾರಲ್ಲ, ಚೇರ್ಮನ್ ಚೇಂಬರ್ ಒಳಗಡೆ ಕೂತ್ಕೊಂಡು ನೋಡಿದ್ರೆ ಅಲ್ಲಿ CAK Junaidi ಅಂತ ಬರೆದಿತ್ತು ಹೆಸರು, ಚೇರ್ಮನ್, ಚಿತ್ರದುರ್ಗದವರು.
ಹಾಂ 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 ಓಕೆ. ಹಾಂ.
ನನಗೆ ನಮ್ದು ಯಾವುದೋ ಕೇಸಲ್ಲಿ ನಮ್ಮ ಕೇಸನ್ನು ಅವರು ಅಲ್ಲಿ ಪ್ರೆಸೆಂಟ್ ಮಾಡಿದರು ಕೋರ್ಟಲ್ಲಿ, ಚೆನ್ನಾಗಿ ಪರಿಚಯ ಇತ್ತು ನನಗೆ.
ಹ್ಞೂ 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 ಹ್ಞೂ.
ಅಲ್ಲಿ ಒಳಗೆ ಹೋಗಿದ ತಕ್ಷಣ ನೋಡಿದ ತಕ್ಷಣ ಏನಪ್ಪ ಇಲ್ಲಿ ನಮ್ಮ ಕಡೆದೊಂದು ಭಾಷೆ ಇದೆ ಅಲ್ಲಿ ಚಿತ್ರದುರ್ಗದ, ಹಾಂ ಅಲ್ಲಿ ಬಾ ಇಲ್ಲಿ ಕೂತ್ಕೊ ಕೂತ್ಕೊ ಏನು ಅಂತ ಎಲ್ಲ ಕೇಳಿದ್ರು.
ಚಿತ್ರ.
ಈ ಥರ ಸರ್ ನಾನು ಸಿನಿಮಾದಲ್ಲಿ ಇದ್ದೀನಿ ಈಗ ಅಂತಂದೆ. ಓ ಸಿನಿಮಾಗೆ ಬಂದ್ಬಿಟ್ಟಿಯಾ ನೀನು, ಅವ್ರಿಗೇನು ಗೊತ್ತಿರಲಿಲ್ಲ ಅದು.
ಹಾಂ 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 ಹಾಂ.
ಎಲ್ಲ ಹೇಳಿದೆ, ಹಿನ್ನೆಲೆ ಎಲ್ಲ ಹೇಳಿ ಈ ಥರದ್ದು. ಮತ್ತೇನು ಬಂದಿದ್ದು ಅಂದರು, ಏನಾರು ಆಗಬೇಕಾಗಿತ್ತು ಹೌಸಿಂಗ್ ಬೋರ್ಡಲ್ಲಿ? ಏನಿಲ್ಲ ಸರ್, ಅಲ್ಲಿ ಸಂಡೂರಲ್ಲಿ ಶೂಟಿಂಗ್ ಮಾಡ್ತಿದ್ದೀವಿ, ಖಾಲಿ ಇದೆ ಮನೆಗಳು, ಇನ್ನೂ ಅಲಾಟ್ ಆಗಿಲ್ಲ, ರೆಡಿಯಾಗಿದೆ. ಸೊ ಅಲ್ಲಿ ಹೋಟ್ಲ್ ರೂಮಲ್ಲೆಲ್ಲ ಇರೋಕ್ಕೆ ಜಾಗ ಬೇಕು ನಮಗೆ ಅಂತೆಲ್ಲ ಹೇಳಿದಾಗ, ಅಯ್ಯ ಅದಕ್ಕೇನು ತೊಗೊಳ್ಳಿ ಹಂಗೆ ಹಂಗೆ ಅಂತ ಅಂದ್ಕೊಂಡ್ರು.
ಹ್ಞೂ
ಸರ್ ಅದೇನು ಕೊಡಬೇಕು ಅಂತ, ಏ ಖಾಲಿ ಬಿದ್ದಿದೆ, ನೀವು ಹೋಗೆಲ್ಲ ಕ್ಲೀನ್ ಮಾಡ್ಕೋತೀರ, ಅದಕ್ಕೇನು ಕೊಡ್ತೀರಾ, ಕ್ಲೀನ್ ಮಾಡ್ಕೊಳ್ಳೋಕೆ ನಾವು ಕೊಡಬೇಕು, ಆದರೂ ಗೌರ್ಮೆಂಟ್ ಹಂಗೆ ಕೊಡಬಾರ್ದು, ನಾಮಿನಲ್ಲಾಗ ಒಂದು 500 ರೂಪಾಯಿ ಅಂತ ಬರ್ಕೊಟ್ಬಿಟ್ಟು ಅದು ಎಲ್ಲ ಯೂಸ್ ಮಾಡಿ 500 ರೂಪಾಯಿ ಕೊಟ್ಟು ಒಂದು 20 ಮನೆಗಳನ್ನ ಒಂದು 70 ದಿವಸ ಯೂಸ್ ಮಾಡಿದ್ವಿ ನಾವು.
ಹ್ಞೂ. ಸರಿ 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 ಸರಿ. ಅಲ್ಲಿ ಉಳ್ಕೊಳ್ಳೋಕ್ಕೂ ಅನುಕೂಲ ಆಯ್ತು ನಿಮಗೆ.
ಅನುಕೂಲ ಆಯಿತು ಎಲ್ಲ. ಅಲ್ಲೇನು ಮಾಡಿಬಿಟ್ಟು ಅಲ್ಲಿ ಲೋಕಲ್ಗೆ ಎಂಪ್ಲಾಯ್ಮೆಂಟ್ ಸಿಕ್ತು. ಪ್ರತಿಯೊಂದು ಮನೆಗೆ ಎಷ್ಟು ಜನ ಇರ್ತೀವಿ, ಒಂದು 4 ಜನ 5 ಜನಕ್ಕೆ ನಮಗೆ ನೀರು ತಂದಿಡೋದು, ಬಿಸಿನೀರು ಕಾಯಿಸ್ಕೊಡೋದು ಎಲ್ಲ ಲೋಕಲ್ನ ಎಂಪ್ಲಾಯ್ ಮಾಡ್ಕೊಂಡ್ವಿ.
ಹಾಂ ಹಾಂ ಹಾಂ.
ಒಬ್ಬೊಬ್ರಿಗೂ ಒಬ್ಬೊಬ್ಬನ ಅಲಾಟ್ ಮಾಡಿಬಿಟ್ಬಿಟ್ರೆ ಅವ್ರ ಕೆಲಸ ಬೆಳಗ್ಗೆ ತುಂಬ ನಮ್ಮ ತುಂಬ ನೀರು ತುಂಬಿಸೋದು, ಟಾಯ್ಲೆಟಿಗೆ ನೀರು ತುಂಬಿಸೋದು, ಅಲ್ಲಿ ಇನ್ನೂ ವಾಟರ್ ಬರ್ತಿರ್ಲಿಲ್ಲ, ಅದು ಬಿಸಿನೀರು ತಂದು ಕೊಡೋದು. ಸೊ ಈ ಥರದ್ದು ಈ ಮಾನಸರೋವರದ ಇಡೀ ಸಿನಿಮಾನೇ ಅದೊಂಥರ ಬೇರೆ ಥರ ಆಗೋಯ್ತದು.
ಹ್ಞೂ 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 ಹ್ಞೂ.
ಶೂಟಿಂಗ್ ರೆಗ್ಯುಲರಾಗಿ ಆ ತನಕ ಮಾಡದೇ ಇರೋ ಥರದ್ದು ಅನುಕೂಲಗಳೆಲ್ಲ ಮಾಡ್ಕೊಂಡು ಅದು ಮಾಡಿದ್ವಿ. ಅದು ಬಟ್ ಅದು ಶೂಟಿಂಗ್ ತುಂಬ ದಿವಸ ಮಾಡಿದ್ವಿ, 70 ಹತ್ತತ್ರ 70 ಡೇಸು ಒಂದೇ ಶೆಡ್ಯೂಲ್.
ಹಾಂ, ಎರಡು ಶೆಡ್ಯೂಲ ಒಂದೇ ಶೆಡ್ಯೂಲಲ್ಲ?
ಅಲ್ಲಿ ಹೋಗಿದ್ದಾರೆ ವಾಪಸ್ ಬರೋಂಗಿಲ್ಲ, Long schedule.
ಲಾಂಗ್ ಶೆಡ್ಯೂಲ್. ಹಾಂ ಹಾಂ, ಲಾಂಗ್ ಶೆಡ್ಯೂಲ್.
ಮಧ್ಯೆ ಮಧ್ಯೆ ಯಾರಿಗಾರು ಕೆಲಸ ಇದ್ದು ಬಂದು ವಾಪಸ್ ಬರ್ಬೇಕಾಗಿತ್ತು.
ಸರಿ ಸರಿ.
ಆ ಥರ ಎಲ್ಲರೂ ಬಂದಿದ್ದಾರೆ. ಶ್ರೀನಾಥ್ ಅವ್ರದ್ದು ಅವ್ರ ತಂದೆದ ಕಾರ್ಯ ಇತ್ತು, ಅದು ಬಂದು ವಾಪಸ್ ಬಂದರು. ನಮ್ಮ ಡೈರೆಕ್ಟ್ರೂ ಅವ್ರದ್ದು ಏನೋ ಇದಿತ್ತು ಅಂತ ಬಂದು ವಾಪಸ್ ಬಂದರು. ಬಟ್ ಆ ಟೈಮಲ್ಲೆಲ್ಲ ಎಲ್ಲರೂ ಅಲ್ಲೇ ಉಳಿದವರೆಲ್ಲ ಅಲ್ಲೇ ಇರಬೇಕಾಗಿತ್ತು. ಅಲ್ಲೇ ಒಳ್ಳೆ ಮೆಸ್ ಇತ್ತು ನಮ್ಮದೇ, ಊಟ ಮಾಡ್ಕೊಂಡು ಆರಾಮಾಗಿರ್ತಿದ್ರು.
ಹ್ಞೂ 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 ಹ್ಞೂ
ಸೊ ಮತ್ತೆ ಎಲ್ಲ ಬಂದು ಹೋಗೋದು ಕಷ್ಟ ಆಗುತ್ತೆ ಅಂದ್ಕೊಂಡು ಶೂಟಿಂಗ್ ಇಲ್ಲದೇ ಇರೋ ದಿವಸನೂ ಅಲ್ಲೇ ಇರ್ತಿದ್ವಿ ಆ 70 ಡೇಸಲ್ಲಿ.
ಹ್ಞೂ. ಸರಿ, ಇದು ಎರಡು ಇಂಟ್ರೆಸ್ಟಿಂಗ್. ಒಂದು ಹರಿದಾಸು ರಾಜಾರಾಮು ಬಿಟ್ಟು ಬಸವರಾಜು ಎಂಟ್ರಿ ಆಗಿದ್ದು ಈ ಸಿನಿಮಾದಲ್ಲಿ.
ಹ್ಞೂ ಹ್ಞೂ
ಕ್ಯಾಮ್ರಾಮನ್ನು, ಹೊಸ ಕ್ಯಾಮ್ರಾಮನ್ ಬೇಕು ಅಂತ ಇದನ್ನು ಮಾಡಿದ್ದು, ಅಥವಾ ಅಷ್ಟು ದಿನ ಕ್ಯಾಮ್ರಾಮನ್ ಇರೋದು ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ?
ಇಲ್ಲ, ಅಷ್ಟು ದಿನ ಕ್ಯಾಮ್ರಾ ಮುಂದೆ ಅದು ಕಷ್ಟ ಆಗುತ್ತೆ ಅಂತೇನಲ್ಲ.
ಹಾಂ
ರಂಗನಾಯಕಿ ಆಗೋಗಿತ್ತು. ಅದಕ್ಕಿಂತ ಮುಂಚೆ ಪಡೋಳ್ಳಿ ಪಾಂಡವರು, ಧರ್ಮಸೆರೆ ಎಲ್ಲನೂ ಮಾರುತಿರಾವೇ ಮಾಡಿದರು.
ಹಾಂ ಹಾಂ.
ಅದಕ್ಕಿಂತ ಹಿಂದೆ ಫಲಿತಾಂಶ, ಕಾಲೇಜು ರಂಗ, ಬಿಳಿ ಹೆಂಡತಿ ಮತ್ತು ಕಥಾ ಸಂಗಮ ಎಲ್ಲ BN Haridas ಮಾಡಿದರು.
ಹ್ಞೂ ಹ್ಞೂ.
ಈ ಸಹಜವಾಗಿ 4-5 ದಿವಸ ಆದಮೇಲೆ ಎಲ್ಲರೂ ಪರಿಚಯ ಇರ್ತಾರೆ ತಾನೆ. ಈಗ ಏನಾಗುತ್ತೆ, ಅವ್ರು ಮಡ್ರಾಸಲ್ಲಿ ಮನೆ ಇರುತ್ತೆ, ಅವ್ರು ಮಾರುತಿರಾವ್ ಬಂದೆಲ್ಲ ಮಾಡ್ತಾರೆ, ನಾನು ಮಾಡ್ತೀನಿ ಪಣ್ಲಾವ ಅಂತ ಅಂದಾಗ ಮಾಡಿ ಅಂತಾರೆ ಅವರು.
ಹಾಂ
ಸೊ ಹಾಗೆ ಇವರು ಬಸವರಾಜ್ ಅವಾಗ ಮಡ್ರಾಸಲ್ಲಿದ್ದರು.
ಹಾಂ.
ಹಾಂ
ಅವ್ರು ಭಾಗ್ಯರಾಜ್ ಸಿನಿಮಾಗಳೆಲ್ಲ ಮಾಡಿದರು. ಮದ್ರಾಸಲ್ಲಿ ಇದರಲ್ಲಿ ಟಿ ನಗರಲ್ಲಿ ರೂಮ್ ಮಾಡ್ಕೊಂಡು ಏನೋ ಇದ್ರು ಅವರು, ಒಂದು ರೂಮ್ ಮಾಡಿಕೊಂಡು ಮಾಡಿ ಮೇಲೆ ನಾನು ನೋಡ್ದಂಗೆ.
ಹಾಂ ಹಾಂ
ಆವಾಗ ಅಲ್ಲಿ ಬಂದು ಮಾತಾಡೋದು ಅದು ಇದು ಇತ್ತಲ್ಲ ಪುಟ್ಟಣ್ಣವ್ರ ಜೊತೆಗೆ. ಅದ್ರ ಜೊತೆಗೆ ಇದು ಅವರು ರಾಜಾರಾಮ್ ಅವರು ಅಸಿಸ್ಟೆಂಟ್ ಆಗಿದ್ದರು, ಅವ್ರು ಇಂಡಿಪೆಂಡೆಂಟ್ ಆಗಿ ಮುಂಚೆ.
ಹ್ಞೂ ರಾಜ ಭಾಳ ವರ್ಷದಿಂದ ರಾಜಾರಾಮ್ ಅಸಿಸ್ಟೆಂಟ್.
ಸೊ ಆ ಥರದ್ದು ಲಿಂಕ್ ಎಲ್ಲ ಇತ್ತಲ್ಲ, ಅದಕ್ಕೋಸ್ಕರ ಅವ್ರನ್ನ ಹಾಕ್ಕೊಂಡು ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಬೇರೆಯವ್ರಿಗೆ ಜಾಸ್ತಿ ದಿವಸ ಇರೋಕ್ಕಾಗಲ್ಲ ಅಂತ ಅವ್ರನ್ನ ಹಾಕ್ಕೊಂಡಿದ್ದಲ್ಲ. ಅವ್ರು ಅಷ್ಟೊತ್ತಿಗೆ ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದರು ಬಸವರಾಜ್ ಅವರು, ತುಂಬ ದೊಡ್ಡ ದೊಡ್ಡ ಸಿನಿಮಾಗಳೇ ಮಾಡಿದರು ತಮಿಳಲ್ಲೆಲ್ಲ.
ಸರಿ ಸರಿ, ಮಾಡಿದ್ರು. ಹೌದು. ಹ್ಞೂ ಹ್ಞೂ
ಅವ್ರಿಗೂ ಕನ್ನಡ ಮಾಡಬೇಕು ಅಂತಿತ್ತು.
ಇತ್ತು. <laughs> ಕನ್ನಡದಲ್ಲಿ ಒಂದು ಬ್ರೇಕ್ ಥರ ಸಿಕ್ತು ಅವ್ರಿಗೆ.
ಹಾಂ, ಆ ಥರದ್ದು.
ಒಂದು ಎರಡನೇದು ಪದ್ಮಾವಸಂತಿ ಇಂಟರ್ವ್ಯೂ.
ಹಾಂ, ಅದೇ ಹುಡುಕ್ತಿದ್ವಿ, ಹುಡುಗಿ ಬೇಕು ಅಂತ ಅಂದ್ಕೊಂಡು ಎಲ್ಲ ಆದಮೇಲೆ
ಹ್ಞೂ
ಆ ಥರ ಸೂಟಬಲ್ ಒರಟೊಟ್ಟಾಗಿರೋದೊಂದು ಹುಡುಗಿ ಬೇಕಾಗಿತ್ತು.
ಹ್ಞೂ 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 ಹ್ಞೂ
ತುಂಬ ಪ್ಲೆಸೆಂಟಾಗಿ ಇಲ್ಲದೆ ಇರೋಂಥದ್ದು, ಒಟ್ಟೊಟ್ಟಾಗಿರೋದು, ಆ ಥರದ್ದು. ತುಂಬ ಜನ ಬರೋರೆಲ್ಲ ತುಂಬ ಲಕ್ಷಣವಾಗಿರೋರು, ತುಂಬ ಸೂಕ್ಷ್ಮವಾಗಿ, ಹೀರೋಯಿನ್ ಹೆಂಗಿರ್ತಾರೋ ಹಂಗಿರೋರು. ಇದು ಹೀರೋಯಿನ್ ಥರ ಕಾಣಬಾರ್ದಾಗಿತ್ತು ನಮಗೆ.
ಹ್ಞೂ <laughs> ಸರಿ ಸರಿ ಸರಿ. ಹ್ಞೂ
ಸೊ ಅದು ನೋಡ್ತಾ ಇದ್ವಿ, ಬೇರೆ ಬೇರೆಯವ್ರನ್ನೆಲ್ಲ ನೋಡ್ತಾ ಇದ್ವಿ, ಆಗ್ತಾ ಇರಲಿಲ್ಲ. ಇವರು ಒಂದು ದಿವಸ ಚಾಮರಾಜಪೇಟೆಗೆ ಯಾರ್ದೋ ಅವ್ರಿಗೆ ಗೊತ್ತಿರೋರ ಮನೆಗೆ ಹೋಗಿ ಬಂದರು ಡೈರೆಕ್ಟ್ರು.
ಹ್ಞೂ
ಹೋಗಿ ವಾಪಸ್ ಬರಬೇಕಾದ್ರೆ ಒಂದು ಹುಡುಗಿ ನೋಡ್ಕೊಂಡು ಬಂದಿದ್ದಾರೆ ಇವರು.
ಹ್ಞೂ
ಆ ರೋಡಲ್ಲಿ, ಆ ಚಾಮರಾಜಪೇಟೆ ಆ ಸರ್ಕಲ್ಲಿಂದ ಲೆಫ್ಟ್ಗೆ ಹೋಗ್ತೀವಿ, ಈಗ ಉಮಾ ಟಾಕೀಸಿಂದ ಹೋದರೆ ಸರ್ಕಲ್ಲು, ಅಲ್ಲಿಂದ ಲೆಫ್ಟ್ಗೆ ಹೋಗ್ತಾರೆ, ಆ ದಾರಿಲಿ ನೋಡಿದ್ದಾರೆ.
ಹೌದು. ಹ್ಞೂ
ಈ ಹುಡುಗಿ ಒಂಥರ ಒಟ್ಟೊಟ್ಟಾಗಿ ಚೆನ್ನಾಗಿ ಕಂಡಿದ್ದಾಳೆ.
ಹಾಂ
ಕಾಲೇಜಿಂದನ PUCನೋ GCನೋ ಓದ್ತಾ ಇಲ್ಲ ಅಂತ ಕಾಣುತ್ತೆ, PUCನೋ ಡಿಗ್ರಿನ ಬರ್ತು ನೋಡಿ ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಇದು ಮಾಡಿದ್ದಾರೆ.
ಸರಿ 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 ಸರಿ. ಹ್ಞೂ
ಆಮೇಲೆ ಬಂದು ಡೈರೆಕ್ಟ್ ಈ ಥರ ಒಂದು ಹುಡುಗಿ ನೋಡಿದೆ ಕಣಯ್ಯ, ಸೂಟ್ ಆಗುತ್ತೆ ಅದು ಅಂತಂದರು. ಸರ್ ಎಲ್ಲ ಹುಡುಗಿ ನೋಡ್ಕೊಂಡು ಬಂದ್ಬಿಟ್ಟು ನೋಡಿದೆ ಚೆನ್ನಾಗಿದೆ, ಎಲ್ಲ ಆಗುತ್ತೆ ಅದು
<laughs> ಎಲ್ಲಿ? ಹಾಂ
ಆಗುತ್ತೆ ಅಂದ್ಕೊಂಡು ಎಲ್ಲ ನಾವು ಒಂದು ಆ್ಯಕ್ಚುಲಿ ಅದು ಯಾರಿಗೂ ಗೊತ್ತಿಲ್ಲ ಅದು. ನಾನು ನಂಜುಂಡ ಅಂತ ಇನ್ನೊಬ್ರು ಇದ್ದರು ಅಸೋಸಿಯೇಟ್, ನನ್ನ ಜೊತೆಗೆ ಅಸಿಸ್ಟೆಂಟು ನಂಜುಂಡ ಸ್ವಾಮಿ ಅಂತ.
ಹಾಂ ಹಾಂ
ಇಬ್ಬರು ಹೋಗಿ ಅಲ್ಲಿ ಚಾಮರಾಜಪೇಟೆಯಲ್ಲಿ ಇವರು ಎಲ್ಲಿ ಹೇಳ್ತಿದ್ರಲ್ಲ, ಇವ್ರು ಹೇಳಿದ ಚೇರೆ ಇಟ್ಕೊಂಡು 3 ದಿವಸ ನಿಂತಿದ್ದೀವಲ್ಲಿ ಆ ಹುಡುಗಿ ಕಾಣ್ಬೋದು ಅಂತ.
ಸರಿ ಸರಿ ಸರಿ.
ಸೊ ಆಮೇಲೆ ಗೊತ್ತಾಯಿತು, ಅವ್ರು ಯಾರ ಮನೆಗೆ ಹೋಗಿದ್ರೋ ಪರಿಚಯದವರು, ಅವ್ರ ಪಕ್ಕದ ಮನೇಲೇ ಇವ್ರು ಇರೋದು ಅಂತ,
ಹ್ಞೂ ಓಕೆ. ಹಾಂ ಹಾಂ ಹಾಂ.
ಪದ್ಮಾವಸಂತಿ. ಹಾಗೆ ಪದ್ಮಾವಸಂತಿನ ಬಟ್ ಅದಕ್ಕಿಂತ ಹಿಂದೆ ನಾನು ನಂಜುಂಡ ಸ್ವಾಮಿ ಹೊರಗಡೆ ಕಾದಿದ್ದು, ರೋಡ್ ಕಾದಿದ್ದು, ಫುಟ್ಪಾತ್.
ಹ್ಞೂ ಸಿನಿಮಾಕ್ಕೆ. ಸರಿ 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 ಸರಿ.
ಅದು ಆ ಥರದ ಪದ್ಮಾವಸಂತಿನ ಅವಾಗ ಆಯ್ಕೆ ಮಾಡಿಕೊಂಡು ಅವ್ರಿಗೆ ಆಫೀಸಲ್ಲಿ ಒಂದಷ್ಟು ಇದನ್ನೆಲ್ಲ ಡೈಲಾಗ್ ಗೀಲಾಗೆಲ್ಲ ಕೋಚಿಂಗ್ ಮೊದಲೇ ಆಫೀಸಲ್ಲೇ ತಯಾರು ಮಾಡಿದ್ವಿ ನಾವು ಅದು.
ಹ್ಞೂ ಹ್ಞೂ ಹ್ಞೂ
ಅವರು ಇನ್ಯಾರ್ಯಾರೋ ಒಂದಷ್ಟು ಜನ ಅಲ್ಲಿ ಪಾಠ ಮಾಡಿದವರು ಇದ್ರಲ್ಲ, ಹಸೀನ್ ತಾಜ್ ಅಂತ ಒಂದು ಹುಡುಗಿ, ತಾಜ್ ಅಂತ, ಆ ಹುಡುಗಿ ಮಾಡಲಿಲ್ಲ ಆಮೇಲೆ ಸಿನಿಮಾದಲ್ಲಿ, ಮಧ್ಯದಲ್ಲಿ ಅದು ಪ್ರಾಬ್ಲಮ್ ಆಗಿ ಈಚೆ ಬಂತು.
ಹ್ಞೂ ಹ್ಞೂ
ರೇಖಾ
ದಾಸು ಹಾಂ,
ರೇಖಾ ರಾವ್ ಮಾಡಿದಾರಲ್ಲ, ಆ ಪಾರ್ಟ್ ಆ ಹುಡುಗಿ ಮಾಡಬೇಕಾಗಿತ್ತು ಮಾನಸರೋವರದಲ್ಲಿ.
ಸರಿ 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 ಸರಿ.
ಅವ್ರಿಗೆಲ್ಲ ಒಂದು 20 ದಿವಸ ಟ್ರೈನಿಂಗ್ ಕೊಟ್ಟು ಆಮೇಲೆ ಅಲ್ಲಿ ಹೋಗಿ ಸೊ ಪದ್ಮಾವಸಂತಿ ಆಯ್ಕೆ ಆಗಿದ್ದು ಈ ಥರದ್ದು.
ಹ್ಞೂ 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 ಹ್ಞೂ
ಅವರು ನಾವು ಪಾಠ ಮಾಡ್ತೀನಿ ಅಂತ ನಮ್ಮ ಆಫೀಸ್ಗೂ ಬಂದಿರಲಿಲ್ಲ ಪದ್ಮಾವಸಂತಿ.
ಹ್ಞೂ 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 ಹ್ಞೂ
ಇವರೊಬ್ಬ ಆಕ್ಟ್ರ್ ಇದ್ದಾರೆ ಅಂತ ಅವ್ರ ಮನೆಗೂ ಡೈರೆಕ್ಟಾಗಿ ಹೋಗಿದ್ದಲ್ಲ, ಅಚಾನಕ್ಕಾಗಿ ಸಿಕ್ಕಿದ್ದು ಪದ್ಮಾವಸಂತಿ.
ಸಿಕ್ಕಿದ್ದು. ಸರಿ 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 ಸರಿ.
ಬಟ್ ಆ ಸಿನಿಮಾಗೆ ಅವ್ರಿಗೆ ಅವಾರ್ಡ್ ಬಂತು, best actress award, state award ಬಂತು.
Best actress award ಬಂತು ಮತ್ತು ಒಂದು ಕೆರಿಯರ್ ಬಿಲ್ಡ್ ಆಯ್ತಲ್ಲ, ಬಿಲ್ಡ್ ಆಯಿತು,
ಹಾಂ, ಬಿಲ್ಡ್ ಆಯ್ತು ಅದು. ಅದು ಪಾಪ ಆಕೆನೂ ಉದ್ದೇಶಪೂರ್ವಕ ಬಂದಿದ್ದಲ್ಲ, ನಾವು ಅವ್ರ ಮನೇಲಿ ಇದ್ದಾರೆ ಅಂತ ಹೋಗಿದ್ದಲ್ಲ, ಅದು
ಹೋಗಿದ್ದೆಲ್ಲ ಆ ಥರದಲ್ಲಿ ಒಂದು.
ಆಯ್ತು ಅದು.